Hi, welcome back to my channel. So ನಾವು ಮನೇಲಿ ಕೂತು ಬೋರ್ ಆಗ್ತಿತ್ತು. ಅಕ್ಕನ ಮಗಳು ಕೂಡ ಬಂದಿದ್ಲು ಅಂತ ಅವತಾರ್ ಥೀಮ್ ಅಂತ ತುಮಕೂರು ಉತ್ಸವ ಅಂತ ಮಾಡಿದರು. ಸೊ ಗ್ಲಾಸ್ ಹೌಸ್ ಹತ್ರ ಹಾಗೆ ಹೋಗೋಣ ಅಂತ ಹೊರಟ್ವಿ. ಅಲ್ಲಿ ಹೋಗಿ ಹಾಗೆ ಪರ್ ಹೆಡ್ ಏಯ್ಟಿ ರುಪೀಸ್ ಇತ್ತು ಟಿಕೆಟು, ತೊಗೊಂಡ್ವಿ. ಸೊ ಒಳಗಡೆ ಎಂಟ್ರೆನ್ಸ್ ಹತ್ರ ಸುಸ್ವಾಗತ ಅಂತ ಹಾಕಿದ್ದಾರೆ, ಮತ್ತು ಸ್ವಾಮೀಜಿಗಳ್ದು ಫೋಟೋ ಕೂಡ ಇದೆ ಅಲ್ಲಿ. ಸೊ ಒಳಗಡೆ ಹೋಗ್ತಾ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಆಮೇಲೆ ಇನ್ನೊಂದು ಸ್ವಲ್ಪ ಮುಂದೆ ಹೋಗಿದ ತಕ್ಷಣ ಫುಲ್ ಸೈಡ್ಸ್ ಎಲ್ಲ ಬ್ಲ್ಯಾಕಾಗಿ, ಬ್ಲ್ಯಾಕ್ ಕವರ್ ಮೀನ್ಸ್ ಬ್ಲ್ಯಾಕ್ ವಾಲಲ್ಲಿ ಮಾಡಿದ್ದಾರೆ. ಅವಳು ಅಲ್ಲಿಗೆ ಸ್ಟ್ರಕ್ ಆಗಿಬಿಟ್ಲು ಹೆದ್ರುಕೊಂಡು. ಫುಲ್ಲು ಕತ್ತಲೆ ಕಾಣಿಸ್ತಿತ್ತು, ಬರಲ್ಲ ಅಂತ. ಸೊ ಶ್ಯಾಡೋ ಕಾಣಿಸುತ್ತೆ, ಅವಳು ಹೆದ್ರುಕೊಂಡಿದ್ದಾಳೆ ಫುಲ್ ಕತ್ತಲೆ ಇರೋದಕ್ಕೆ, ದೆವ್ವದ ಥರದ್ದು ಏನಾದರೂ ಇದೆಯೇನೋ ಅಂತ. ಸೊ ಫೋರ್ಸ್ ಮಾಡಿ ಹೇಳ್ಕೊಂಡು ಹೋದೆ ನಾನು. ಒಳಗಡೆ ಹೋದ್ಮೇಲೆ ಒಳಗಡೆ ಹೋದ್ಮೇಲೆ ತುಂಬ ಚೆನ್ನಾಗಿತ್ತು. ಲೈಟಿಂಗ್ಸು ಮತ್ತು ಅದು ಥೀಮ್ ಎಲ್ಲನೂ ನೋಡ್ತಿದ್ರೆ ತುಂಬ ಮಸ್ತಿತ್ತು, ಇಂಟ್ರೆಸ್ಟಿಂಗ್ ಆಗಿತ್ತು ಮಕ್ಕಳಿಗೂ ಕೂಡ. ಲೈಟಿಂಗ್ಸ್ ಮಕ್ಕಳಿಗೆ ಅಂತಲ್ಲ, ನಮಗೂ ಕೂಡ ದೊಡ್ಡೋರಿಗೂ ತುಂಬ ಚೆನ್ನಾಗಿತ್ತು, ಇಷ್ಟ ಆಗ್ತಿತ್ತು. ಈ ಥರದ್ದು ನಾನಂತೂ ಫಸ್ಟ್ ಟೈಮ್ ನೋಡಿದಲ್ಲಿ ತುಮಕೂರಲ್ಲಿ ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಈ ಥರ ಹಾಕಿರೋದು. ಸೊ ನಾನು ಹೋಗಿದ್ದಂತೂ ನೋಡಿದ್ದು ಎಲ್ಲ ಫಸ್ಟ್ ಟೈಮೇ ಇದು. ತುಂಬ ಚೆನ್ನಾಗಿತ್ತು. ನನ್ನ ಮಗಳು ಕೂಡ ತುಂಬ ಎಂಜಾಯ್ ಮಾಡ್ತಿದ್ಲು ಲೈಟಿಂಗ್ಸ್ ಎಲ್ಲ ನೋಡಿ, ಕಲರ್ಫುಲ್ಲಾಗಿತ್ತು. ಹಾಗೆ ಸ್ವಲ್ಪ ಫೋಟೋಸ್ ತೊಗೊಂಡ್ವಿ. ಮತ್ತು ನೋಡಿ ಅಲ್ಲಿ ಬ್ರಿಡ್ಜ್ ಥರ ಮಾಡಿದ್ದಾರೆ, ಸ್ಟೆಪ್ಸ್ ಇದೆ, ಹತ್ತು ಇಳಿಬೋದು. ಮತ್ತು ಒಂದು ಫೌಂಟೈನ್ ಥರ ಕೂಡ ಮಾಡಿದ್ದಾರೆ, ಒಂದು ಮರ ಇಟ್ಟಿದ್ದಾರೆ. ಎಷ್ಟು ಲೈಟಿಂಗ್ಸ್ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂದರೆ ಒಳಗಡೆ ನಾವೆಲ್ಲೋ ಬೇರೆ ಎಲ್ಲೋ ಹೋಗಿದ್ದೀವೇನೋ ಅನ್ನೋಷ್ಟು ಫೀಲ್ ಆಗ್ತಿದೆ. ಈ ಮೂವಿಗಳಲ್ಲೆಲ್ಲ ನೋಡ್ತೀವಲ್ಲ ದೇವಲೋಕ ಅಂತೆಲ್ಲ ಯಾವ ಥರ ಇರುತ್ತೆ ಅಂತ, ಸೊ ಆ ಥರ ಫೀಲ್ ಆಗುತ್ತೆ ಇದು ಸ್ವರ್ಗದ ಥರನೇ. ತುಂಬ ಚೆನ್ನಾಗಿತ್ತು ಲೈಟಿಂಗ್ಸು, ಆ ಡೆಕೋರೇಟಿವ್ ಆಗಿದ್ದಿದ್ದು ಎಲ್ಲನೂ. ಇವರಂತೂ ತುಂಬ ಎಂಜಾಯ್ ಮಾಡಿದ್ರು ಅಲ್ಲಿ. ನಾವು ಕೂಡ ಅಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಓಡಾಡಿಕೊಂಡು ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು, ಮತ್ತು ಆಚೆ ಸ್ಪೇಸ್ ಇದೆ, ಮಾಮೂಲಿ ಶಾಪ್ಸು ಮತ್ತು ಫುಡ್ ಸ್ಟಾಲು, ಗೇಮ್ಸಿಂದು ಎಲ್ಲ ಇತ್ತು. ನೋ ನಾವೆಲ್ಲ ಅಲ್ಲೇ ಇನ್ನೂ ಸ್ವಲ್ಪ ನೋಡಿಕೊಂಡು, ಅವಳು ನಮ್ಮ ಅಕ್ಕನ ಮಗಳಂತೂ ಸ್ಟಾರ್ಟಿಂಗಲ್ಲೇ ನೋಡು ಹೆದ್ರುಕೊಂಡ್ಬಿಟ್ಲು ಬ್ಲ್ಯಾಕ್ ಇರೋದಕ್ಕೆ ಒಳಗಡೆ ಎಲ್ಲ ಒಳಗೆ ಬರೋದಕ್ಕೆ. ಸೊ ಏನೋ ಇದೆ ಇಲ್ಲಿ ದೆವ್ವದ ಥರ ಇರುತ್ತೆ ಅಂತ. ಆಮೇಲೆ ಬಂದು ಅವಳು ಖುಷಿ ಪಟ್ಲು ಲೈಟಿಂಗ್ಸ್ ಎಲ್ಲ ನೋಡಿ ಚೆನ್ನಾಗಿದೆ ಅಂತ. ಸೊ ಶಾನು ಅಂತೂ ನಮ್ಮ ಮುಂದೆ ಕರ್ಕೊಂಡು ಹೋದ್ರು, ಮತ್ತೆ ಹಿಂದಕ್ಕೆ ಬರ್ತಿದ್ದಾಳೆ ನೋಡಬೇಕು ನೋಡಬೇಕು ಅಂತ. ಅಲ್ಲೇ ಇನ್ನೂ ಒಂದೆರಡು ರೌಂಡ್ ಎರಡು ರೌಂಡ್ ಮತ್ತೆ ಓಡಾಡಿ ಅವಳು ಬರಲಿಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಎತ್ಕೊಂಡು ಹೋದ್ವಿ. ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಅಲ್ಲಲ್ಲೇ ನಿಂತ್ಕೊಂಡ್ಬಿಡ್ತಿದ್ಲು, ಎಷ್ಟೊತ್ತಾದರೂ ಮೂವ್ ಆಗ್ತಿರ್ಲಿಲ್ಲ. ಹಾಗಾಗಿ ಅವಳನ್ನು ಕರ್ಕೊಂಡು ಆಚೆ ಎಕ್ಸಿಟ್ ಹತ್ರ ಬಂದ್ವಿ. ಎಕ್ಸಿಟ್ ಅಂದರೆ ಅಲ್ಲಿ ಶಾಪ್ಸ್ ಎಲ್ಲ ಇದ್ದಾವೆ. ಸೊ ಹಾಗೆ ಶಾಪ್ಸ್ ಹತ್ರ ಹೋಗಿ ನೋಡ್ಕೊಂಡು ಅಲ್ಲೇನು ಶಾಪಿಂಗ್ ಮಾಡಲಿಲ್ಲ, ಎಲ್ಲ ನಾರ್ಮಲಾಗಿ ಪ್ರತಿ ಸರಿ ಏನಿರುತ್ತೋ ಅದೇ ಇತ್ತು. ಸೊ ಹಾಗಾಗಿ ನೋಡಿಕೊಂಡು ಫುಲ್ ಸ್ಟ ಫುಡ್ ಸ್ಟಾಲು ಕೂಡ ಒಳಗಡೆನೇ ಇದೆ ಗೇಮ್ಸ್ ಹತ್ರನೇ. ಶಾನು ಒಂದು ಟೂ ತ್ರೀ ಗೇಮ್ಸ್ ಆಡಿದ್ಲು ಅಲ್ಲಿ, ಅವಳಿಗೋಸ್ಕರ ವೆಯ್ಟ್ ಮಾಡ್ಕೊಂಡು ಕೂತಿದ್ವಿ. ಹಾಗೆ ಅಲ್ಲಿ ಪಾಪ್ಕಾರ್ನು ಮತ್ತು ಐಸ್ ಕ್ರೀಮ್ ತೊಗೊಂಡ್ವಿ ಅಷ್ಟೇ, ಏನು ಬೇರೆ ಏನೂ ತೊಗೊಳ್ಲಿಲ್ಲ, ಅಂದರೆ ಟೈಮ್ ಆಗಿತ್ತು ಅಂತ. ಸೊ ಅವಳು ಗೇಮ್ ಎಲ್ಲ ಆಡ್ತಿದ್ಲು. ಆಡಾದಮೇಲೆ ನಾವು ನಾವು ಹಾಗೆ ಎಲ್ಲ ಗೇಮ್ನ ನೋಡ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ವಿ ಅಷ್ಟೇ. ಬಟ್ ನಮಗೆ ಮೊದಲಷ್ಟು ಇಂಟ್ರೆಸ್ಟ್ ಇಲ್ಲ ಈಗ ಗೇಮ್ಸ್ ಆಡಬೇಕು ಹೋಗಬೇಕು ಅಂತ. ಪ್ರತಿ ಸರಿನೂ ಅಷ್ಟೇ ಹೋದರೆ ಅವಳಿಗೆ ಆಡಿಸ್ಬೇಕು ಅಂದ್ಕೊಂಡು ಬರ್ತೀವಿ. ಅದೇನೋ ಗೊತ್ತಿಲ್ಲ, ಮೊದಲೆಲ್ಲ ತುಂಬ ಕ್ರೇಜ್ ಇತ್ತು, ಅದ್ರಲ್ಲಿ ಕುತ್ಕೊಂಡು ಗೇಮ್ ಆಡಬೇಕು, ಇದ್ರಲ್ಲಿ ಕುತ್ಕೋಬೇಕು ಅಂತ. ಬಟ್ ಈಗಂತೂ ಅಷ್ಟೇ ಇಂಟ್ರೆಸ್ಟ್, ಮೊದಲು ಎಷ್ಟು ಇಂಟ್ರೆಸ್ಟ್ ಇತ್ತು ಈಗ ಅಷ್ಟೇ ಇಂಟ್ರೆಸ್ಟ್ ಹೊರ್ಟೋಗಿದೆ ಅದ್ರ ಮೇಲೆಲ್ಲ. ಸುಮ್ಮನೆ ಹೋಗಿ ಎಂಜಾಯ್ ಮಾಡಿಕೊಂಡು ಬರೋದಷ್ಟೇ, ನೋಡಿಕೊಂಡು ಎಲ್ಲನೂ. ಸೊ ಹಾಗೆ ಪಾಪ್ಕಾರ್ನ್ ತೊಗೊಂಡಿದ್ಲು, ಪಾಪ್ಕಾರ್ನ್ ತಿಂದ್ಕೊಂಡು ಅವಳಂತೂ ಕರೆದ್ರೆ ಬರ್ತಾನೆ ಇಲ್ಲ, ಇನ್ನೂ ಆಡಬೇಕು ಅಂತಲೇ ಇರ್ತಿದ್ಲು ಗೇಮ್ಸು. ಸೊ ನಾವು ಟೈಮ್ ಆಗುತ್ತೆ ಸಾಕು ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ ಆಚೆ. ಸೊ ಆಚೆ ನಾವು ತೊಗೊಂಡಿದ್ದೀವಿ, ಅವಳು ಐಸ್ ಕ್ರೀಮ್ ತಿಂತಿದ್ಲು, ಪಾಪ್ಕಾರ್ನ್ ಬೇರೆ ಈ ಥರ ತಿಂದ್ಕೊಂಡು ಗಾಡಿ ತರಬೇಕಿದ್ದವರು ವೆಯ್ಟ್ ಮಾಡ್ತಾ ಇದ್ವಿ. ಸೊ ಹಾಗೆ ನೋಡಿ ಅಲ್ಲಿ ತುಮಕೂರು ಉತ್ಸವ ಅಂತಲೇ ಇದೆ. ಸೊ ತುಂಬ ಚೆನ್ನಾಗಿ ಮಾಡಿದ್ರು. ಒಳಗಡೆ ಮಾತ್ರ ಮಸ್ತಾಗಿದೆ. ನಾನಂತೂ ಫಸ್ಟ್ ಟೈಮ್ ನೋಡಿದ್ದು. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು ಅಲ್ಲಿ, ಚೆನ್ನಾಗಿತ್ತು. ಹಾಗೆ ಮನೆಗೆ ಬಂದು ತಿಂಡಿ ಮಾಡಬೇಕಿತ್ತು. ಸೊ ಉಸ್ಲಿ ರೊಟ್ಟಿ ಮಾಡೋಣ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಉಸ್ಲಿಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟು ಬೇಕಾಗುತ್ತೆ. ಸೊ ನಮ್ಮ ಅಮ್ಮನ ಮನೆ ಕಡೆಯಲ್ಲಿ ಕರಿಬೇವು ಮತ್ತು ಶುಂಠಿ ಹಾಕೋಲ್ಲ, ಬಟ್ ಇಲ್ಲಿ ಹಾಕ್ತಾರೆ, ಡೈಜೆಷನ್ ಆಗುತ್ತೆ, ಗ್ಯಾಸ್ಟ್ರಿಕ್ ಅಲ್ವಾ ಅವರೆಕಾಳು ಅಂದರೆ. ಸೊ ಹಾಗಾಗಿ ಇವ್ರು ಬಳಸ್ತಾರೆ. ಈ ಹಂಗಾಗಿ ನಾನು ಕೂಡ ಇಲ್ಲ ಹಾಕ್ತೀನಿ. ನಮ್ಮಮ್ಮವ್ರ ಮನೇಲಿ ಹಾಕಲ್ಲ, ಬಟ್ ನಂಗೆ ಅದೇ ಇಷ್ಟ. ಸೊ ಕಾಳೆಲ್ಲ ಕೇರ್ಬಿಟ್ಟು ಆರಿಸಿಟ್ಕೊಂಡಿದ್ದೆ ಸ್ವಲ್ಪ ಹಸಿ ಕಾಳು, ಚೆನ್ನಾಗಿರುತ್ತೆ ರೊಟ್ಟಿ ಉಸ್ಲಿ ಅಂತೂ ಫೇವ್ರೇಟ್ ಕಾಂಬಿನೇಷನ್, ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟನೇ. ಸೊ ಕುಕ್ಕರಿಗೆ ಎಣ್ಣೆ ಹಾಕಿದ್ದೀವಿ. ನೀವು ಮಾಮೂಲಿ ಪಲ್ಯಕ್ಕೆಲ್ಲ ಯಾವ ಥರ ಯೂಸ್ ಮಾಡ್ತೀರೋ ಅದೇ ಥರನೇ ಹಾಕಿ ಎಣ್ಣೆ, ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಏನೇ ಇಲ್ಲ ಹಾಕಬೇಕು ಅಂತ. ನೆಕ್ಸ್ಟು ಅದ್ರ ಜೊತೆಗೆ ಸಾಸಿವೆ ಸಾಸಿವೆ ಹಾಕ್ತಾ ಇದ್ದೀನಿ. ನಾನು ಎಣ್ಣೆ ಕಾದಿದೆಯೋ ಇಲ್ವೋ ಅಂತ ಒಂದು ಜಸ್ಟ್ ಒಂದು ಟೂ ತ್ರೀ ಹಾಕಿದ್ದೆ. ಸೊ ಕಾದಿದೆ ಅಂತ ಅಂದಮೇಲೆ ನಾನು ಸಾಸಿವೆ ಫುಲ್ ಹಾಕ್ತಿದ್ದೀನಿ. ಸೊ ಅದು ಸಿಡಿಬೇಕು. ಸಿಡಿದ ನಂತರ ನಾನು ಹಸಿಮೆಣ್ಸಿನ್ಕಾಯಿ ತೆಗೆದಿಟ್ಕೊಂಡಿದ್ದೆ. ಸೊ ನಾನು ಸ್ವಲ್ಪ ಕಟ್ ಮಾಡ್ಕೋತೀನಿ, ಸ್ವಲ್ಪ ಹಾಗೆ ಹಾಕ್ತೀನಿ. ಖಾರ ಬೇಕು ಅಂದರೆ ಕಲಿಸ್ಕೋಬೋದು ಅಂತ ರೀಸನ್ಗೆ ಅಷ್ಟೇ. ಸೊ ಮೆಣಸಿನ್ಕಾಯಿ ಎಲ್ಲ ಸಿಡ್ದಾದ್ಮೇಲೆ ನಾನು ಬೆಳ್ಳುಳ್ಳಿ ತೆಗೆದಿಟ್ಕೊಂಡಿದ್ದೆ. ಸೊ ಅದು ಕೂಡ ಬೆಳ್ಳುಳ್ಳಿನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಬೆಳ್ಳುಳ್ಳಿನ ಹಾಕಿದ್ದೀನಿ, ಅದು ಸಿಡಿಬೇಕು ಸ್ವಲ್ಪ. ಬೆಳ್ಳುಳ್ಳಿನ ಎಣ್ಣೆಲಿ ಫ್ರೈ ಆಗಬೇಕು ಚೆನ್ನಾಗಿ, ಆವಾಗಲೇ ಟೇಸ್ಟ್ ಬರೋದು. ಸೊ ಇಷ್ಟೆಲ್ಲ ಆದಮೇಲೆ ನಾನು ಶುಂಠಿನ ತುರಿದಿಟ್ಕೊಂಡಿದ್ದೆ. ಕಟ್ ಮಾಡಿ ಹಾಕಿದ್ರೆ ಅದು ಬಾಯಿಗೆ ಸಿಗುತ್ತೆ, ತುರಿದ್ಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ಕಟ್ ಮಾಡಿದ್ರೆ ಸೈಡಿಗೆ ತೆಗೆದಿಟ್ಬಿಡ್ತಾರೆ, ಹಾಗಾಗಿ ಫುಲ್ಲು ತುರಿದ್ಬಿಟ್ರೆ ಬಾಯಿಗೆ ಸಿಗಲ್ಲ ಅದು. ಹಾಗಾಗಿ ತುರಿದ್ಬಿಟ್ಟು ಹಾಕಿದ್ದೀನಿ. ಶುಂಠಿ ಕೂಡ, ಶುಂಠಿನೂ ಡೈಜೆಷನ್ ಆಗುತ್ತೆ ಮತ್ತು ಗ್ಯಾಸ್ಟ್ರಿಕ್ ಆಗಲ್ಲ. ಅವರೆಕಾಳು ಅಂದರೆ ವಾಯು ಅಂತಾರಲ್ವ, ಹಾಗಾಗಿ ಶುಂಠಿ ಹಾಕಿದ್ರೆ ಬೆಟರ್ ಅದಕ್ಕೆ. ಮತ್ತು ಕರ್ಬೇವು ಹಾಕಿದ್ದೀನಿ. ಕರ್ಬೇವೆಲ್ಲ ಹಾಕಾದ್ಮೇಲೆ ನಾನು ಅವರೆಕಾಳು ತೆಗೆದಿಟ್ಕೊಂಡಿದ್ನಲ್ಲ, ಅವರೆಕಾಳು ಹಾಕ್ತಾಯಿದ್ದೀನಿ. ಸೊ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ಎಣ್ಣೆ ಎಲ್ಲ ಕಾಳಿಗೆ ಬೆರಿಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೀರು ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ನಿಮಗೆ ನೀರು ಸ್ವಲ್ಪ ಇರಲಿ ಅಂದರೆ ಒನ್ ಆ್ಯಂಡ್ ಹಾಫ್ ಇಂಚ್ ಹಾಕ್ಕೊಳ್ಳಿ. ಕಾಳ ಮೇಲೆ ನಿಂತಿರ್ಬೇಕು ನೀರು, ಒಂದು ಇಂಚು ನೀರು ಅಥವಾ ಒನ್ ಆ್ಯಂಡ್ ಹಾಫ್ ಇಂಚು ನೀರು ನಿಂತ್ಕೊಂಡಿರಬೇಕು. ಅಷ್ಟು ಕಾಳಿನ ಮೇಲೆ ಅಷ್ಟು ಇಂಚಷ್ಟು ನಿಂತ್ಕೊಳ್ಳೋಷ್ಟು ನೀರು ಹಾಕ್ಕೊಳ್ಳಿ, ಸಾಕಾಗುತ್ತೆ.
ಸೊ ಹಾಕ್ಕೊಂಡು ನಾನು ಒಂದು ಫೋರ್ ವಿಷಿಲ್ನ ಕೂಗಿಸ್ಕೊತೀನಿ. ಕೊತ್ತಂಬರಿ ಸೊಪ್ಪು ನಾನು ಈಗಲೇ ಹಾಕಲ್ಲ, ಲಾಸ್ಟಿಗೆ ಹಾಕ್ತೀನಿ. ವಿಷಿಲೆಲ್ಲ ಕೂಗ್ಸಾದ್ಮೇಲೆ ನಾನು ಕೊತ್ತಂಬರಿ ಸೊಪ್ಪು ಹಾಕೋದು, ಏಕೆಂದರೆ ಅದು ಫ್ಲೇವರ್ ಬರಲಿ ಅಂತ ಅಷ್ಟೇ. ಕೊತ್ತಂಬರಿ ಸೊಪ್ಪು ಇದ್ರಲ್ಲಿ ಹಾಕಿದ್ರೆ ಬೇಗ ಬೆಂದೋಗ್ಬಿಡುತ್ತೆ ಅಂತ. ಬಟ್ ನಮ್ಮ ಮನೇಲಿ ಇದಕ್ಕೆ ಆಪೋಸಿಟ್ ಮಾಡೋದು, ಮುಂಚೆನೇ ಒಗ್ಗರಣೆಗೆ ಹಾಕ್ಬಿಟ್ಟಿರ್ತೀವಿ, ನಮ್ಗೆ ಅದೇ ಇಷ್ಟ ಅಮ್ಮನ ಮನೇಲಿ. ಸೊ ನಾವಿಲ್ಲಿ ಒಂದು ಚೆನ್ನಾಗಿ ಎಣ್ಣೆಗೆಲ್ಲ ಮಿಕ್ಸ್ ಆಗಿದೆ ಈಗ. ಸೊ ನೀರು ಆ್ಯಡ್ ಮಾಡ್ತಿದ್ದೀನಿ. ಒಂದು ಇಂಚು ಅಂತ ಹೇಳಿದೆ ಅಲ್ವಾ, ಒಂದು ಇಂಚು ಒನ್ ಆ್ಯಂಡ್ ಹಾಫ್ ಇಂಚಷ್ಟು ನೀರು ಹಾಕಬೇಕು. ಹಾಕಾದ್ಮೇಲೆ ಸೊ ನೀರು ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಅದಕ್ಕೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಉಪ್ಪೆಲ್ಲ ಹಾಕಿದ್ಮೇಲೆ ಮತ್ತೆ ಒಂದ್ಸರಿ ಮಿಕ್ಸ್ ಮಾಡಿ ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡಿ. ಸೊ ಫೋರ್ ಟು ಫೈವ್ ವಿಷಿಲ್ನ ಕೂಗಿಸ್ಕೋಬೇಕು. ಕೂಗಿಸ್ಕೊಂಡ್ಮೇಲೆ ವಿಷಿಲೆಲ್ಲ ಬಿಟ್ಟಾದಮೇಲೆ ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡೋದು ನೋಡಿ ಈ ಥರ. ಸೊ ಕಾಳೆಲ್ಲ ಚೆನ್ನಾಗಿ ಬೆಂದಿದೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಅಷ್ಟೇ. ಸೊ ಇದಂತೂ ತುಂಬ ಚೆನ್ನಾಗಿರುತ್ತೆ. ಅವರೆಕಾಯಿ ಸೊಬು ಸೊಗಡು ಕಾಲದಂತೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬಟ್ ಬೇರೆ ಟೈಮಲ್ಲೂ ಚೆನ್ನಾಗೇ ಇರುತ್ತೆ. ರೊಟ್ಟಿಗಂತೂ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಇದು. ನೀವು ಟ್ರೈ ಮಾಡಿ.